ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಮಹಿಳೆಯರ ಮೇಲೆ ಮಾನಸಿಕ ಹಲ್ಲೆ ನಡೆಸ್ತಾ ಇರೋ BJP, ಇದು ಬಿಜೆಪಿಗರ ಕಳಪೆ ಇತಿಹಾಸ. ಆದರೆ ಅವರಿಗೆ ಇದೇನು ಹೊಸದಲ್ಲ. ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಕರ್ನಾಟಕದ ರಾಜಕೀಯ ವಲಯದಲ್ಲಿ ಇತ್ತೀಚಿನ ದಿನಗಳಲ್ಲಿ ವಿವಾದಗಳು ಹೊಸದೇನಲ್ಲ. ಆದರೆ BJP ಎಂಎಲ್ಸಿ ಮತ್ತು ವಿಧಾನ ಪರಿಷತ್ ವಿಪಕ್ಷ ಮುಖ್ಯ ಸಚೇತಕ ಎನ್ ರವಿಕುಮಾರ್ ಅವರ ಇತ್ತೀಚಿನ ಹೇಳಿಕೆ ಮಹಿಳಾ ಅಧಿಕಾರಿಗಳಿಗೆ ಗೌರವ ಕೊಡಬೇಕಾದಂಥ ಸಾಮಾನ್ಯ ಸಂಸ್ಕಾರನೂ ಇಲ್ಲ ಅನ್ನೋದನ್ನ ಜಗತ್ತಿಗೆ ಸಾರಿದೆ. ಸೊ ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಅವರ ವಿರುದ್ಧ ರವಿಕುಮಾರ್ ನೀಡಿರುವಂತಹ ಅವಹೇಳನಕಾರಿ ಹೇಳಿಕೆ ರಾಜಕೀಯ ಮತ್ತು ಸಾಮಾಜಿಕ ವಲಯದಲ್ಲಿ ತೀವ್ರ ಆಕ್ರೋಶಕ್ಕೆ ಕಾರಣ ಆಗಿದೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ Nandini ice creams.
B J P M L C ಮತ್ತು ವಿಧಾನ ಪರಿಷತ್ ವಿಪಕ್ಷ ಮುಖ್ಯ ಸಚೇತಕ ಎನ್ ರವಿಕುಮಾರ್ ಅವರು ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ವಿರುದ್ಧ ನಾಲಿಗೆ ಹರಿಬಿಟ್ಟಿದ್ದು ಕೀಳು ಮಟ್ಟದ ಪದಬಳಕೆ ಮೂಲಕ ಟೀಕಿಸಿ ವಿವಾದವನ್ನ ಮೈಮೇಲೆ ಎಳ್ಕೊಂಡಿದ್ದಾರೆ. ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಅವರು ರಾತ್ರಿ ಇಡೀ ರಾಜ್ಯ ಸರ್ಕಾರಕ್ಕಾಗಿ ಮತ್ತು ಇಡೀ ದಿನ ಮುಖ್ಯಮಂತ್ರಿಗಾಗಿ ಕೆಲಸ ಮಾಡ್ತಾರೆ ಅಂತ ವಿಧಾನಸೌಧದಲ್ಲಿ ನಡೆದ ಪ್ರತಿಭಟನೆ ಟೈಮ್ನಲ್ಲಿ ರವಿಕುಮಾರ್ ನಗ್ನಗ್ತಾ ಹೇಳಿರೋ ಬಗ್ಗೆ ವರದಿಯಾಗಿದೆ. ಸರ್ ರವಿಕುಮಾರ್ ಈ ಹಿಂದೆಯೂ ಸಹ ಸರ್ಕಾರಿ ಮಹಿಳಾ ಅಧಿಕಾರಿ ವಿರುದ್ಧ ಅವಹೇಳನಕಾರಿ ಹೇಳಿಕೆಯನ್ನು ನೀಡಿದರು. ಮೇ ಇಪ್ಪತ್ನಾಲ್ಕಕ್ಕೆ ಕಲಬುರಗಿಯಲ್ಲಿ ನಡೆದಂಥ ಸಭೆಯಲ್ಲಿ ಮಾತನಾಡಿದ ರವಿಕುಮಾರ್, ಕಲಬುರಗಿ ಜಿಲ್ಲಾಧಿಕಾರಿ ಡಾಕ್ಟರ್ ಫೌಜಿಯಾ ತರನುಮ್ ಅವರು ಪಾಕಿಸ್ತಾನದಿಂದ ಬಂದಿದ್ದಾರೋ ಅಥವಾ ಇಲ್ಲಿನ ಐಎಎಸ್ ಅಧಿಕಾರಿಯೋ ನನಗೆ ಗೊತ್ತಿಲ್ಲ, ನಿಮ್ಮ ಚಪ್ಪಾಳೆ ನೋಡಿದ್ರೆ ಜಿಲ್ಲಾಧಿಕಾರಿ ನಿಜಕ್ಕೂ ಪಾಕಿಸ್ತಾನದಿಂದ ಬಂದಿರುವಂತೆ ಕಾಣ್ತಾ ಇದೆ ಅಂತ ಹೇಳಿದ್ರು. ಸೊ ಬಿಜೆಪಿಯ ಕೆಲ ನಾಯಕರಿಂದ ಮಹಿಳೆಯರ ವಿರುದ್ಧ ಆಕ್ಷೇಪಾರ್ಹ ಹೇಳಿಕೆಗಳು ಇದೇ ಮೊದಲೇನಲ್ಲ. ಸೊ ಬಿಜೆಪಿಗರಿಗೆ ಇದು ಹೊಸದೇನೂ ಅಲ್ಲ. ಸೊ ಇಂತಹ ಘಟನೆಗಳು ತಪ್ಪು ಅಂತ ಕೂಡ ಅವ್ರಿಗೆ ಅನ್ಸೋದಿಲ್ಲ. ಉದಾಹರಣೆಗೆ ಮಧ್ಯಪ್ರದೇಶದ BJP ಸಚಿವ ವಿಜಯ್ ಶಾ ಅವರು ಕರ್ನಲ್ ಸೋಫಿಯಾ ಖುರೇಶಿ ಅವರನ್ನ ಉಲ್ಲೇಖಿಸಿ ಸಾಮಾಜಿಕವಾಗಿ ಆಕ್ಷೇಪಾರ್ಹ ಹೇಳಿಕೆಯನ್ನು ನೀಡಿದ್ರು. ಇದು ವ್ಯಾಪಕ ಖಂಡನೆಗೂ ಕಾರಣ ಆಗಿತ್ತು. So B J P M L C C T Ravi ಎರಡ್ ಸಾವಿರದ ಇಪ್ಪತ್ನಾಲ್ಕರ ಡಿಸೆಂಬರ್ನಲ್ಲಿ ರಾಜ್ಯದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ವಿರುದ್ಧ ಶಾಸಕಾಂಗ ಸಭೆಯಲ್ಲಿ ಅವಾಚ್ಯ ಶಬ್ದಗಳನ್ನು ಬಳಸಿ ಪ್ರಕರಣ ಕೂಡ ದಾಖಲಾಗಿತ್ತು. ಸೊ ಇದೇ ವರ್ಷದ ಜೂನ್ನಲ್ಲಿ BJP ರಾಷ್ಟ್ರೀಯ ವಕ್ತಾರ ಪ್ರೇಮ್ ಶುಕ್ಲಾ ಟಿವಿ ಚರ್ಚೆಯೊಂದರಲ್ಲಿ Congress ವಕ್ತಾರ ಸುರೇಂದ್ರ ರಜಪೂತ್ ಅವರ ತಾಯಿ ವಿರುದ್ಧ ಅವಾಚ್ಯ ಶಬ್ದವನ್ನು ಬಳಸಿದ್ರು. ಸೊ ಈ ಘಟನೆ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿ ಸಮಾಜವಾದಿ ಪಕ್ಷದ ಅಧ್ಯಕ್ಷ ಅಖಿಲೇಶ್ ಯಾದವ್ ಸೇರಿದಂತೆ ಇತರ ನಾಯಕರು ತೀವ್ರ ಖಂಡನೆಯನ್ನು ವ್ಯಕ್ತಪಡಿಸಿದರು. ಇನ್ನು ಈ ಘಟನೆಗೆ ಸಂಬಂಧಿಸಿದಂತೆ ಬಿಜೆಪಿಯಿಂದ ಯಾವುದೇ ಅಧಿಕೃತ ಹೇಳಿಕೆ ಬಂದಿಲ್ಲ. ಇನ್ನು ಬೇಟಿ ಬಚಾವೋ ಬೇಟಿ ಪಡಾವೋ ಅನ್ನೋ ಪಕ್ಷಕ್ಕೆ ಮಹಿಳೆಯರನ್ನ ಹೇಗೆ ಗೌರವಿಸಬೇಕು ಅನ್ನುವ ಕಿಂಚಿತ್ ಪರಿಜ್ಞಾನ ಕೂಡ ಇಲ್ಲ. ನಮ್ಮ ದೇಶದಲ್ಲಿ ಮಹಿಳಾ ರಾಜಕಾರಣಿಗಳು ಇರೋದೇ ಕಡಿಮೆ. ಅಂಥದ್ರಲ್ಲಿ ಇಂಥವ್ರು ಇಂಥ ಅವಾಚ್ಯ ಶಬ್ದಗಳಿಂದ ನಿಲ್ಲಿಸೋದು ಬೇರೆ, ಆ ಬಳಿಕ ಅದನ್ನು ಅಲ್ಲಗಳೆಯೋದು ಇನ್ನೊಂದು ಕಡೆ. ಅಮ್ನೆಸ್ಟಿ ಇಂಟರ್ನ್ಯಾಷನಲ್ ಇತ್ತೀಚೆಗೆ ತಂದಿರುವಂತಹ ವರದಿ ಪ್ರಕಾರ ಭಾರತದಲ್ಲಿನ ಮಹಿಳಾ ರಾಜಕಾರಣಿಗಳು ಅತಿ ಹೆಚ್ಚಿನ ಅವಾಚ್ಯ ಮತ್ತು ನಿಂದನೀಯ ಹೇಳಿಕೆಗಳನ್ನು ಎದುರಿಸ್ತಾ ಇದ್ದಾರೆ. ಸೊ ಮಹಿಳಾ ಮೀಸಲಾತಿ ತರ್ತೇವೆ ಅಂತ ಉದ್ದುದ್ದ ಭಾಷಣ ಬಿಗಿದ್ರೆ ಆಗೋದಿಲ್ಲ, ಇರುವ ಮಹಿಳೆಯರನ್ನ ಹೇಗೆ ಗೌರವಿಸಬೇಕು ಅಂತ ಮೊದಲು ಇವರು ಕಲ್ತ್ಕೊಳ್ಬೇಕಾಗಿದೆ.
ಇನ್ನು ತಮ್ಮನ್ನ ತಾವು ಸಂಸ್ಕೃತಿ ರಕ್ಷಕರು ಅಂತ ಕರೆದುಕೊಳ್ಳುವಂತಹ BJP ಮತ್ತವರ ಸಂಘ ಸಂಸ್ಥೆಗಳು ಬೀದಿಗೆ ಇಳಿದು ಇಂಥ ಅವಾಚ್ಯ ಶಬ್ದಗಳ ಬಳಸೋರ ವಿರುದ್ಧ ಹೋರಾಟ ಮಾಡಿ ಮಹಿಳಾ ಪರ ನಿಲುವನ್ನ ಎತ್ತಿ ಹಿಡಿತಾರಾ? ಯಾಕಂದ್ರೆ ಮಹಿಳೆಯರ ಬಗ್ಗೆ ಹಗುರವಾಗಿ ಅಶ್ಲೀಲವಾಗಿ ಮಾತಾಡೋದು ಮತ್ತು ಅದರಿಂದ ನುಣುಚ್ಕೊಳ್ಳೋದು ಒಂದ್ ಕಡೆ ಆದ್ರೆ, ಜವಾಬ್ದಾರಿಯುತ ಸ್ಥಾನದಲ್ಲಿರುವವರು ಅದಕ್ಕೆ ಪೂರಕವಾಗಿ ವರ್ತಿಸೋದು ಸಂವಿಧಾನದ ಹಕ್ಕು ಹಾಗೂ ಕರ್ತವ್ಯದ ಚ್ಯುತಿ ಕೂಡ ಹೌದು. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಮಾರ್ಚ್ನಲ್ಲಿ ಕೋಲಾರದಲ್ಲಿ ನಡೆದಂಥ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕಾರ್ಯಕ್ರಮದ ಟೈಮ್ನಲ್ಲಿ ವಿಧಾನ ಪರಿಷತ್ನ ವಿರೋಧ ಪಕ್ಷದ ನಾಯಕ ಛಲವಾದಿ ನಾರಾಯಣಸ್ವಾಮಿ ಅವರು ಮಹಿಳೆಯರ ವಿರುದ್ಧ ಅವಹೇಳನಕಾರಿ ಹೇಳಿಕೆಯನ್ನು ಕೊಟ್ಟಿದ್ರು. Congress ಸಚಿವ ಪ್ರಿಯಾಂಕಾ ಖರ್ಗೆ ಮತ್ತು ಕಲಬುರಗಿ ಜಿಲ್ಲಾಧಿಕಾರಿಯನ್ನು ಗುರಿಯಾಗಿಟ್ಟುಕೊಂಡು ನೀಡಲಾದ ಹೇಳಿಕೆ ತೀವ್ರ ಆಕ್ರೋಶಕ್ಕೆ ಕಾರಣ ಆಗಿತ್ತು. ಛಲವಾದಿ ನಾರಾಯಣಸ್ವಾಮಿ ಕೋಲಾರದ ಕಾರ್ಯಕ್ರಮದಲ್ಲಿ ಮಾತಾಡುವಾಗ ಮಹಿಳೆಯರ ಕುರಿತು ಕೀಳು ಮಟ್ಟದ ಭಾಷೆಯನ್ನು ಬಳಸಿದ್ರು. ಇದು ಸಾರ್ವಜನಿಕವಾಗಿ ತೀವ್ರ ಖಂಡನೆಗೂ ಒಳಗಾಯಿತು. ಈ ಘಟನೆಯಿಂದ ಯಾದಗಿರಿಯಲ್ಲಿ ದಸಂಸ ಸಂಘಟನೆಯ ಪ್ರತಿಭಟನೆಯನ್ನು ಸಹ ನಡೆಸಿದ್ರು. ಹಿಂದೆ ರಾಜ್ಯಸಭೆಯಲ್ಲಿ ಮೋದಿ ಭಾಷಣದ ವೇಳೆ ಜೋರಾಗಿ ನಕ್ಕಿದಂಥ Congress ಸಂಸದೆ ರೇಣುಕಾ ಚೌಧರಿ ಅವರ ನಗು ಸಾಮಾಜಿಕ ಜಾಲತಾಣಗಳಲ್ಲಿ, ಸುದ್ದಿವಾಹಿನಿಗಳಲ್ಲಿ ವಿಧ ವಿಧವಾಗಿ ಹರಿದಾಡಿದ್ದು ನೆನಪಿರಬಹುದು. ವಿಪರ್ಯಾಸ ಅಂತಂದ್ರೆ ಅನೇಕ ಮಹಿಳೆಯರು ರೇಣುಕಾ ಅವರ ನಗುವನ್ನು ವಿರೋಧಿಸಿ ಬರೆದ್ರು. ಕೆಲವೇ ಕೆಲವರು ಅವರ ಪರವಾಗಿ ದನಿ ಎತ್ತಿದ್ರು. ಸೊ ಈ ದೇಶದ ಅತ್ಯಂತ ಗೌರವಾನ್ವಿತ ಪ್ರಧಾನಿಯೊಬ್ಬ ರಾಮಾಯಣ ಧಾರಾವಾಹಿ ನಂತರ ಇಂಥ ನಗುವನ್ನ ನೋಡಿದ್ದು ಇದೇ ಮೊದಲು. ನಗೋಕೆ ಬಿಡಿ ಸಭಾಪತಿಗಳೇ ಅಂತ ವ್ಯಂಗ್ಯವಾಡಿದ್ದನ್ನಾಗ್ಲಿ ಅಥವಾ ರೇಣುಕಾರ ನಗುವನ್ನು ಶೂರ್ಪನಖಿಗೆ ಹೋಲಿಸಿ ಟ್ವೀಟ್ ಮಾಡಿದ ಸಚಿವ ಕಿರಣ್ ರಿಜಿಜು ಅವರನ್ನಾಗ್ಲಿ ಕ್ಷಮಾಪಣೆಗೆ ಒತ್ತಾಯಿಸಿ ಯಾರೂ ಮೆರವಣಿಗೆ ಮಾಡಲಿಲ್ಲ,
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಧರಣಿ ಕೂಡ ಕೂರ್ಲಿಲ್ಲ. ಸೊ ಪ್ರಜಾಪ್ರಭುತ್ವದ ಮೌಲ್ಯಗಳನ್ನ ಮರೆತ ಆಧಿಪತ್ಯವನ್ನ ಯಾರೂ ಪ್ರಶ್ನಿಸಿಲ್ಲ. ಸೊ ಬಿಜೆಪಿಗರ ಚರಿತ್ರೆ ಇರೋದೇ ಹೀಗೆ. ಹೆಣ್ಣನ್ನ ಅಧಿಕಾರದ ಗದ್ದುಗೆಯಲ್ಲಿ ನೋಡಲಾಗದ ಕೆಲವು ಬಿಜೆಪಿಗರು ಕೊನೆಯಲ್ಲಿ ಹೆಣ್ಣಿನ ಮೇಲೆ ಮಾನಸಿಕ ಹಲ್ಲೆಗೆ ಮುಂದಾಗಿದ್ರ ಹಿಂದಿನ ಮಾನಸಿಕ ಅನಾರೋಗ್ಯವನ್ನು ಅರ್ಥೈಸ್ಕೊಳ್ಬಹುದು. ಕಟ್ಟಕಡೆಗೆ ಉಳಿಯೋ ಪ್ರಶ್ನೆ, ಇವರೆಲ್ಲರೂ ಸಂವೇದನಾಶೀಲತೆಯನ್ನು ಕಳ್ಕೊಂಡು BJP ಗೆ ಸೇರ್ತಾರಾ ಅಥವಾ ಸೇರಿದ ಮೇಲೆ ಬುದ್ಧಿ ಸೋರಿಕೆ ಆಗತ್ತಾ ಅಂತ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.